ಹಲೋ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಲಾಯರ್ ಜಗದೀಶ್ ಅವರು ಪೊಲೀಸ್ ವ್ಯವಸ್ಥೆಯಲ್ಲಿ ಆಗುತ್ತಿರುವಂತಹ ಭ್ರಷ್ಟಾಚಾರ ಹಾಗೂ ಪೊಲೀಸ್ ವ್ಯವಸ್ಥೆ ಬಗ್ಗೆ ಹದಗೆಟ್ಟಿರುವಂತಹ ನ್ಯಾಯಾಂಗ, ಇದರ ಬಗ್ಗೆ ಮಾತನಾಡಿರುವ ನಮ್ಮ ಲಾಯರ್ ಜಗದೀಶ್ ಅವರ ಮಾತುಗಳನ್ನು ಕೇಳೋಣ ಬನ್ನಿ.
ನಮಸ್ಕಾರ ಕರ್ನಾಟಕ. ಕರ್ನಾಟಕದಲ್ಲಿ ಪೊಲೀಸರು ಕಳ್ಳರು ದರೋಡೆಕೋರರಾದ್ರೆ ಪೊಲೀಸ್ ವ್ಯವಸ್ಥೆ. ನಮಸ್ಕಾರ ಕರ್ನಾಟಕ. ಕರ್ನಾಟಕದಲ್ಲಿ ಪೊಲೀಸರು ಕಳ್ಳರು ದರೋಡೆಕೋರರಾದ್ರೆ ಪೊಲೀಸ್ ವ್ಯವಸ್ಥೆ ಹಾಳಾಗಿ ಹೋಗಿ ಕಾನೂನನ್ನ ಇಷ್ಟು ಸುಲಭವಾಗಿ ಕೈಗೆ ತೆಗೆದುಕೊಳ್ಬಹುದಾ? ಗುಂಡಾ ರಾಜ್ಯ ನಡೆಸ್ಬೋದಾ? ನಡೆಸ್ಬೋದು. ಯಾಕೆ ನಡ್ಸಕ್ ಆಗಲ್ಲ? ನಡೆಸ್ತಾ ಇದ್ದಾರೆ. ನಾನೊಂದಷ್ಟು ವಿಡಿಯೋಗಳನ್ನ ಹಾಕಿದ್ದೇನೆ. ಸಂಘಟನೆ ಅನ್ನೋ ಹೆಸರಲ್ಲಿ ಥೇಟು ಗುಂಡಾಗಲ್ ರೀತಿ ಕೆಲವು ಹೆಣ್ಮಕ್ಳು ಸೆಟ್ಲ್ಮೆಂಟ್ ಮಾಡ್ತೀವಿ ಅನ್ನೋದು, ಅವ್ರ ಮೇಲೆ ಹಲ್ಲೆ ಮಾಡೋದು, ಅವ್ಯಾಚ ಶಬ್ದಗಳನ್ನ ಬಳಸೋದು, ಅಟ್ರಾಸಿಟೀಸ್ ಮಾಡೋದು, ಫಿಸಿಕಲ್ ಆಗಿ ಅವರನ್ನ ಮ್ಯಾನ್ ಹ್ಯಾಂಡಲ್ ಮಾಡೋದು, ಎಲ್ಲಾ ರೀತಿಯ ಒಂದಷ್ಟು ವಿಡಿಯೋಗಳನ್ನ ನನ್ಗೆ ಯಾರೋ ಕಳಿಸ್ಕೊಟ್ರು. ನನ್ನ ಪ್ರಶ್ನೆ ಏನಂತಂದ್ರೆ, ಕರ್ನಾಟಕದ ಡಿ ಜಿ ಪಿ ಅವರೇ ಸಲೀಂ ಅವರೇ, ಬೆಂಗಳೂರಿನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರೇ, ಕರ್ನಾಟಕದಲ್ಲಿ ಲಾ ಅಂಡ್ ಆರ್ಡರ್ ಬದುಕಿದ್ಯಾ? ಈ ವಿಡಿಯೋಗಳು ನೋಡಿದ್ಮೇಲೆ ಅಂತೂ ಪೊಲೀಸ್ ವ್ಯವಸ್ಥೆ ಸಂಪೂರ್ಣವಾಗಿ ಸತ್ತೋಗಿದೆ ಅಂತ ನಾನ್ ಅನ್ಕೊಂತಾ ಇದ್ದೀನಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಪೊಲೀಸ್ ವ್ಯವಸ್ಥೆ ಬದುಕಿದೆಯಾ? ಕರ್ನಾಟಕದಲ್ಲಿ ಪೊಲೀಸ್ ವ್ಯವಸ್ಥೆ ಬದುಕಿದೆಯಾ? ಅಲ್ರಿ, ಪೊಲೀಸರು ಎ ಟಿ ಎಂ ದರೋಡೆ ಮಾಡ್ತೀರಾ, ಚಿನ್ನ ಕದಿತೀರಾ, ಲಾಡಿ ಬೀಸ್ತೀರಾ, ರಿಯಲ್ ಎಸ್ಟೇಟ್ ಮಾಡ್ತೀರಾ. ಇವತ್ತು ನಿಮ್ಮನ್ನ ನೋಡ್ಕೊಂಡು ಥೇಟು ಯು ಪಿ ಬಿಹಾರ್ ರೀತಿನಲ್ಲಿ ಮನೆಗಳಿಗೆ ಗುಂಡಾ ಪರಿವರ್ತನೆ ಗುಂಡಾ ವರ್ತನೆಯನ್ನ ಮಾಡುತ್ತಾ ಇವತ್ತು ಕ್ರಿಮಿನಲ್ಗಳು ಮನೆಗಳು ನುಗ್ಗಿ, ಮತ್ತೆ ಪೊಲೀಸ್ ಸ್ಟೇಷನ್ ಯಾಕೆ ಬೇಕಾಗಿದೆ? ಈಗ ಇಡೀ ರಾಜ್ಯವನ್ನ ಪೊಲೀಸರು, ಆ, ಇಡೀ ಪೊಲೀಸ್ ವ್ಯವಸ್ಥೆ ಎಕ್ಕುಟ್ಟೋಗಿದೆ ಅನ್ನೋದಾದ್ರೆ ಮತ್ತೆ ಲಾ ಅಂಡ್ ಆರ್ಡರ್ ಏನಕ್ಕೆ ಬೇಕು? ಘೋಷಣೆ ಮಾಡ್ಬಿಡಿ, ಸಂವಿಧಾನ ಯಾಕೆ ಬೇಕು? Why do require ಏನೋ ಆ, ಸಂವಿಧಾನ ಕಾನೂನು ಯಾಕೆ ಬೇಕು? ಆ ವಿಡಿಯೋಗಳನ್ನ ನೋಡಿ, ಆ ವಿಡಿಯೋಗಳನ್ನ ನೋಡಿ. ಆ ಆ ಸೋ ಕಾಲ್ಡ್ ಹೆಣ್ಣು ಮಕ್ಕಳ ವೇಷದಲ್ಲಿ ಆ ಹೆಣ್ಣು ಮಕ್ಕಳು ನಾವು ಆ ಹೆಣ್ಣು ಮಕ್ಕಳು ಆಗ ಮೆನು- ನ- ನಡ್ಕೊಂತಾರ ರೀತಿ ನೋಡಿದ್ರೆ ಭಯ ಆಗುತ್ತೆ. ಆ, ಇಲ್ಲಿ ಪೊಲೀಸರು ಬದುಕಿದಾರ? ಲೇ, ಬದುಕಿದಾರ ನಾವು ಪೊಲೀಸರು? ಬದುಕಿದ್ರೆ ಮನೆ ಮನೆಗೂ ನುಗ್ತಾವ್ರಲ್ಲ. ನೀವು ಎ ಟಿ ಎಂ ಕಳ್ತನ ಮಾಡ್ರಿ, ಈ ಕಡೆ ಲಾಡಿ ಬಿಚ್ಚ್ರಿ, ಆ, ಕಳ್ಳರು ತಂದಿರೋ ಚಿನ್ನದಲ್ಲಿ ಮನೆಯವ್ರಿಗೆ ಒಡವೆ ಮಾಡ್ಕೊಡಿ. ಈಗ ಆ, ಜ- ಏನೋ ಕ್ರಿಮಿನಲ್ ವೇಷದಲ್ಲಿರುವಂತ ಒಂದಷ್ಟು ಹೆಣ್ಣು ಮಕ್ಕಳುಗಳು ಈಗ ಗೂಂಡಾಗಳ ರೀತಿ ಮನೆ ಮನೆಗೂ ನುಗ್ತಾ ಇದ್ದಾರೆ, ಯಾರನ್ನ ತಳಿಸ್ತಾ ಇದ್ದಾರೆ. ಇದು ಇದನ್ನ ನಾವು ಹೇಳ್ಬೇ ಇದನ್ನ ನಾವು ಪ್ರಜಾಪ್ರಭುತ್ವ ಅಂತ ಹೇಳ್ಬೇಕಾಗತ್ತಾ? ಯಾ ಎಲ್ಲಿ ಪೊಲೀಸರು ದರೋಡೆಕೋರರಾಗ್ತಾರೋ, ಎಲ್ಲಿ ಪೊಲೀಸರು ಕಳ್ಳರಾಗ್ತಾರೋ, ಎಲ್ಲಿ ಪೊಲೀಸರು ಲಾಡಿ ಬೀಸ್ತಾರೋ, ಎಲ್ಲಿ ಪೊಲೀಸರು ರಿಯಲ್ ಎಸ್ಟೇಟ್ ಮಾಡ್ತಾರೋ, ಯಾವ ಪೊಲೀಸ್ ಇಲಾಖೆ ಎಲ್ಲ ನಡೀತಾ ಇದೆಯೋ, ಇವತ್ತು ನಿಮ್ಮನ್ನ ನೋಡ್ಕೊಂಡು ಇವತ್ತು ಕರ್ನಾಟಕದಲ್ಲಿ ಗೂಂಡಾ ರಾಜ್ಯ ಅನ್ನೋದು ಇವತ್ತು ಮನೆ ಮನೆ ಮಾತಾಗಿದೆ. ಬಡವರು ಬದುಕಕ್ಕಾಗತ್ತಾ? ಅಲ್ಲ, ಈಗ ಈಗ ಪೊಲೀಸ್ ಇಲಾಖೆಗೆ ಮರ್ಯಾದೆ ಇಲ್ಲ, ಕೋರ್ಟ್ಗೆ ಮರ್ಯಾದೆ ಇಲ್ಲ, ಸರ್ಕಾರ ಮರ್ಯಾದೆ ಇಲ್ಲ. ಯಾರೋ ನಾಲ್ಕು ಯಾರೋ ಆ, ಏನೋ ಆ, ಬಾಡಿನ ಬೆಳೆಸ್ಕೊಂಡು ನಮ್ಮ ಹತ್ರ ಅಲ್ರೋ ಲೇ, ಆ ಕನಿಷ್ಠ ಒಂದ್ ಇಪ್ಪತ್ತು ವಿಡಿಯೋ ಹಾಕಿದೀನಿ. ಕರ್ನಾಟಕ ಪೊಲೀಸರು ನಾಚಿಕೆ ಗಿಚ್ಕೆ ಏನಿಲ್ವೇನ್ರೋ ನಿಮ್ಗೆ? ಅಲ್ಲ, ಏ- ಏನ್ ಮಾಡಿಟ್ಟಿದ್ದೀರಾ? ನಾವೊಂದು ವಿಡಿಯೋ ಮಾಡಿದ್ರೆ ಎಫ್ ಐ ಆರ್ ಮಾಡುವಂತ ನಿಮ್ಮಂತ ನಿಮ್ಮಂತ ಇಲಾಖೆ ಈ ರೀತಿ ಗೂಂಡಾವರ್ತನೆ ಮಾಡ್ತಾ ಇರುವಂತ ಈ ಬಸವೇಶ್ವರ ನಗರದ ಈ ಹೆಣ್ಣು ಮಕ್ಕಳ ಆ, ಮೆನ್ನು, ಆ, ಮೆನ್ನ- ಮೆನ್ನು ಹೆಣ್ಣು ಹೆಣ್ಣು ಮಕ್ಕಳ ರೀತಿನಲ್ಲಿ ಒಂದು ಗೂಂಡಾ ಪರಿವರ್ತನೆ ಮಾಡಿ ಈ ತರ ಮಾಡ್ತಾರೋ, ಇದುವರೆಗೂ ಒಂದು ಎಫ್ ಐ ಆರ್ ಹಾಕಕ್ಕೆ ಯೋಗ್ಯತೆ ಇಲ್ವಾ ನಿಮ್ಗೆ? ಇವರು ಗೂಂಡಾಗಳಲ್ವಾ? ಇವರು ರೌಡಿಗಳಲ್ವಾ? ರೌಡಿ ರೌಡಿತನ ಮಾಡ್ತಾ ಇದ್ರೆ ಕರ್ನಾಟಕ ಪೊಲೀಸ್ ಹೆಂಗಿದ್ದೀರಾ? ಕರ್ನಾಟಕ ಡಿಜಿಪಿ ಡಿಜಿಪಿ ಅವರೇ, ನಿಜವಾಗ್ಲೂ ಪೊಲೀಸ್ ವ್ಯವಸ್ಥೆ ಬದುಕಿದ್ಯಾ? ಬೆಂಗಳೂರು ಆ, ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವರೇ, ಎಲ್ಲಿ ನಿಮ್ಮ ಸಿ ಸಿ ಬಿ? ಎಲ್ಲಿ ನಿಮ್ಮ ಕ್ರೈಮ್ ಬೀಟ್ ಅವರು? ಎಲ್ಲಿ ನಿಮ್ಮ ಕ್ರೈಮ್ ಕ್ರೈಮ್ ಪೊಲೀಸರು? ಒಂದು ಶಾಲೆಗೆ ನುಗ್ಗಿ ಒಂದು ಹೆಣ್ಣು ಮಗಳನ್ನ ಒಬ್ಬ ಅವರು ಅವ್ರು ಕೊಲೆನೇ ಮಾಡಿರ್ಲಿ, who are they to manhandle? ಸಂಘಟನೆ ಅನ್ನೋ ಹೆಸರಲ್ಲಿ ಮನೆಗೆ ನುಗ್ಗೋದು, ಶಾಲೆಗೆ ನುಗ್ಗೋದು, ಯಾರ ಪ್ರಾಪರ್ಟಿಗೆ ಅಂದ್ರೆ ಅವ್ರ ಪ್ರಾಪರ್ಟಿಗೆ ಟ್ರೆಸ್ಪಾಸ್ ಮಾಡಕ್ಕೆ ಕ- ಏನೋ ಕಾಂಗ್ರೆಸ್ ಸರ್ಕಾರ ಇವರಿಗೆ ಲೈಸೆನ್ಸ್ ಕೊಟ್ಟಿದ್ಯಾ? ಯಾರಿವರು? ಯಾರಿವರು? ಧರ್ಮಸ್ಥಳದ ವಿಚಾರದಲ್ಲಿ ಕೊಂದವ್ರು ಯಾರು? ಈ ಗೂಂಡಾ ಈ ಗೂಂಡಾ ರಾಜ್ಯವನ್ನ ಕಟ್ತಾ ಇರೋರು ಇಂಥವ್ರೇನಾ? ಇವ್ರಿಗೆಲ್ಲ ಕರ್ನಾಟಕ ಪೊಲೀಸರು ಸಪೋರ್ಟ್. ನಾಚಿಕೆ ಗಿಚ್ಕೆ ಆಗಲ್ವೇನ್ರೋ ನಿಮ್ಗೆ? ಇಂಥ ಗೂಂಡಾಗಳನ್ನ ಬೆಳೆಸಿದ್ದೀರಾ, ನಾಚಿಕೆ ಗಿಚ್ಕೆ ಆಗಲ್ವಾ? Whether the home minister is ಇದರ ಹೋಮ್ ಮಿನಿಸ್ಟರ್ ಇದರ ಕರ್ನಾಟಕದಲ್ಲಿ ಇದರ ಕರ್ನಾಟಕದಲ್ಲಿ ಒಬ್ಬ ಡಿಜಿಪಿ ಇದರ ಕರ್ನಾಟಕದಲ್ಲಿ ಜಿಲ್ಲೆ ಜಿಲ್ಲೆಗೆ ಜಿಲ್ಲೆ ಜಿಲ್ಲೆಗೆ ಎಸ್ ಪಿಗಳಿದಾರ? ಕರ್ನಾಟಕದಲ್ಲಿ ಜಿಲ್ಲೆ ಜಿಲ್ಲೆನಲ್ಲೂ ಡಿ ಸಿ ಪಿಗಳಿದಾರ? ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಡಿ ಸಿ ಪಿಗಳಿದಾರ? ಪೊಲೀಸ್ ಕಮಿಷನರ್ ಇದ್ದಾರ? ಇದ್ರೆ ಇವರ ಗುಂಡಾವರ್ತನೆಯನ್ನ ನೀವ್ ಯಾವ ರೀತಿ ಸಮರ್ಥನೆ ಮಾಡ್ಕೊಂತೀರಾ? Who are this people? ಯಾರು ಈ ಹೆಣ್ಣು ಮಕ್ಕಳು? ಹೆಣ್ಣು ಮಕ್ಕಳ ರೂಪದಲ್ಲಿ ಗೂಂಡಾ ಪರಿವರ್ತನೆ ಒಂದೆರಡಲ್ಲ, ಸುಮಾರು ಒಂದು ನನಗೆ ಒಂದು ಇಪ್ಪತ್ತು ಮೂವತ್ತು ವಿಡಿಯೋಗಳು ಕಳಿಸಿದ್ರೆ ಎಲ್ಲಾ ಕಡೆ ಇದೇ ರೀತಿ ಆದ್ರೆ ಪೊಲೀಸರು ಎನ್ಕೋಬೇಕು? ಪೊಲೀಸ್ ಸ್ಟೇಷನ್ಗೆ ಹಾಕಿರೋ ಬಾಕ್ಲು ಬಾಗ್ಲಾಕ್ರಿ, ಹೋಗಿ ಗೊ- ಹೋಗಿ ಎ ಟಿ ಎಂ ದರೋಡೆ ಮಾಡಿ. ಇವ್ ನೀವು ಬ- ನೀವ್ ಹೆಂಗಿರೋ, ನೀವು ಬದುಕಿದ್ದು ಪೊಲೀಸರು ಇದ್ದೂ ಕೂಡ ಗೂಂಡಾ ರಾಜ್ಯ ನಡೆದ್ರೆ ಮತ್ತೆ ಕರ್ನಾಟಕದಲ್ಲಿ ಸರ್ಕಾರ ಏನಕ್ಕೆ ಬೇಕು? ಪೊಲೀಸರಿಗೆ ಸಂಬಳ ಹಾಕೊಡ್ಬೇಕು, ಒಂದು ಕಾಲು ಲಕ್ಷ ಪೊಲೀಸರಿಗೆ ಸಂಬಳ ಹಾಕೊಡ್ಬೇಕು, ಜೈಲ್ ಹಾಕಬೇಕು, ಕೋರ್ಟ್ ಹಾಕಬೇಕು, ಸಂವಿಧಾನ ದೇಶದಲ್ಲಿ ಸಂವಿಧಾನ ಯಾಕ್ರಿ ಬೇಕು? Why do require ಏನು the constitution if at all ಯಾರೋ ನಾಲ್ಕು ಜನ ಗೂಂಡಾಗಳು ಸಂಘಟನೆಯ ಹೆಸರಲ್ಲಿ ಮನೆ ಮನೆಗೆ ನುಗ್ತಾರೆ ಅಂತಂದ್ರೆ ಪೊಲೀಸ್ ಠಾಣೆ ಏನಕ್ಕೆ ಬೇಕು? ಹಾಕ್ರೋ ಬಾಕ್ಲಲ್ಲಿ, ಹಾಕ್ರೋ ಬಾಕ್ಲು. Shut the police stations. ಸಾರ್ವಜನಿಕರ ಟ್ಯಾಕ್ಸ್ ಇಂದ ನಿಮಗೆ ಸಂಬಳ ಸಿಗೋದು, ನಿಮ್ಮ ಜೀಪ್ ನಡೆಯೋದು, ನಿಮ್ಮ ಜೀಪ್ಗೆ ಡೀಸೆಲ್ ಹಾಕೋದು, ನಿಮ್ಮ ಮೈ ಮೇಲಿರೋ ಯೂನಿಫಾರ್ಮ್ಗೆ ಪ್ರತಿ ತಿಂಗಳು ಸಂಬಳ ಸಿಗೋದು, ನಿಮ್ಗೆ ಹೌಸಿಂಗ್ ಅಲವೆನ್ಸ್ ಕೊಡೋದು, ಟ್ರಾವೆಲಿಂಗ್ ಅಲವೆನ್ಸ್ ಕೊಡೋದು, ಇನ್ವೆಸ್ಟಿಗೇಷನ್ ಅಲವೆನ್ಸ್ ಕೊಡೋದು, ಎಲ್ಲದನ್ನು ತಗೊಂಡು ಗೂಂಡಾಗಳನ್ನ ಕರ್ನಾಟಕದಲ್ಲಿ ಬೆಳೆಸ್ತಾ ಇದ್ದೀರಾ ಅಂತಂದ್ರೆ ಇನ್ ಏನಕ್ಕೋಬೇಕು ಸರ್ಕಾರ? ಕಾಂಗ್ರೆಸ್ ಸರ್ಕಾರ ಏನಕ್ಕೆ ಬೇಕಾಗಿದೆ? Shut down, shut down. ಗೂಂಡಾಗಳ ಕೈಗೆ ಪಾ- ಗೂಂಡಾಗಳ ಕೈಗೆ ವಿಧಾನಸೌಧನ ಕೊಟ್ಬಿಡಿ. ಪೊಲೀಸ್ ಸ್ಟೇಷನ್ ಅಷ್ಟೇ, ಗೂಂಡಾಗಳನ್ನ ಏರಿಯಾ ಗೂಂಡಾಗಳ ಕೈಗೆ ಹ್ಯಾಂಡ್ ಓವರ್ ಮಾಡಿ. ಇನ್ನು ನೀವೆಲ್ಲ ಇದೆಲ್ಲ ಮಾಡಿದ್ಮೇಲೆ ವಾ why do we require? Is the is the law and order exist? ಕರ್ನಾಟಕದಲ್ಲಿ ಲಾ ಅಂಡ್ ಆರ್ಡರ್ ಇದೆಯನ್ರಲ್ಲ? ಪೊಲೀಸರ ಲಾ ಅಂಡ್ ಆರ್ಡರ್ ಇದೆಯಾ? ಇದ್ರೆ ಇವರ ಗುಂಡಾವರ್ತನೆಗೆ ನಿಮ್ಮ ಉತ್ತರ ಏನು? ಇವ್ರ ಮೇಲೆ ಯಾಕೆ ಗುಂಡಾ ಗುಂಡಾ ಕಾಯ್ದೆ ಹಾಕಿಲ್ಲ? ಇವರ ಮೇಲೆ ಯಾಕೆ ರೌಡಿ ಶೀಟ್ ಓಪನ್ ಮಾಡಿಲ್ಲ? ಇವರನ್ನ ಕಂಟ್ರೋಲ್ ಮಾಡುವಂತ ಕೆಲಸ ಕರ್ನಾಟಕ ಪೊಲೀಸರಿಗೆ ಸೀಟ್ಸ್ ಇಲ್ವಾ? ಇಲ್ವೇನ್ರ? ಏನಕ್ಕೆ ಕೊಟ್ಟಿರೋದು ಕೇನ್ ನಿಮ್ಗೆ? ಏನಕ್ಕೋ ಪೆನ್ ಕೊಟ್ಟಿರೋದು? ಏನಕ್ಕೋ ಯೂನಿಫಾರ್ಮ್ ಕೊಟ್ಟಿರೋದು? How dare such type of things happens in Karnataka? ಈ ರೀತಿಯ ಪ್ರವರ್ತನೆ ಕರ್ನಾಟಕದಲ್ಲಿ ಯಾಕ್ರೋ ಆಗುತ್ತೆ? ಹೋಮ್ ಮಿನಿಸ್ಟರ್ ಏನ್ಕೋಬೇಕು ಬೇಕಾದ್ರೆ? ಗೂಂಡಾಗಳು ರಾಜ್ಯವನ್ನ ನಡ್ಸಂಗಿದ್ರೆ ಏನ್ಕೋಬೇಕು ಮತ್ತೆ ಹಾಗಾದ್ರೆ? Why do we require why do require constitution? Why do require government? Why do we require police? Why do require police station? ಏನಕ್ಕೆ ಬೇಕಾಗಿದೆ ಇದೆ ಕರ್ನಾಟಕದಲ್ಲಿ ಪೊಲೀಸರು? ಏನಕ್ಕೆ ಬೇಕಾಗಿದೆ? ಪೊಲೀಸರು ಎ ಟಿ ಎಂ ದರೋಡೆ, ಪೊಲೀಸರು ಆ, ಚಿನ್ನ ಏನೋ ಕದ್ದಿರೋ ಚಿನ್ನದಲ್ಲಿ ಹೆಂಡತಿಗೆ ಒಡವೆ ಮಾಡಿಸ್ಕೊಡೋದು, ಪೊಲೀಸರು ಅದರಲ್ಲಿ ಬಿಸಿ. ಪೊಲೀಸರು ಅವನು ಚಾಮರಾಜಪೇಟೆ ಮಂಜ ಏನೋ ಡ್ರಗ್ಸ್ ಮಾಡ್ತಾನೆ. ಈಗ ಗೂಂಡಾಗಳು ಈಗ ಆ, ಕಾನೂನಿನ ಸುವ್ಯವಸ್ಥೆಯನ್ನ ಕಾಪಾಡ್ಕೊಂಡು ಅವ್ರಿಗೆ ಇಷ್ಟ ಬಂದಂಗ್ ಮಾಡ್ತಾರೆ. ಏನ್ ಕೊಡಬೇಕು ಮತ್ತೆ ಅಂದ್ರೆ ಒಂದು ಕಾಲ್ ಲಕ್ಷ ಪೊಲೀಸರಿಗೆ ಸಂಬಳ ಹಾಕಿ ಕೊಡ್ಬೇಕು ನಾವು. Why should we pay the tax? ಆ ಏಳು ಕೋಟಿ ಕನ್ನಡಿಗರು ಟ್ಯಾಕ್ಸ್ ಕಟ್ಟೋದ್ರಿಂದ ಸರ್ಕಾರ ನಡೆಯುತ್ತೆ, ಪೊಲೀಸವ್ರ ಸಂಬಳ ಬರುತ್ತೆ, ಪೊಲೀಸ್ ಸ್ಟೇಷನ್ ನಡೆಯುತ್ತೆ, ಆ, ಮತ್ತೆ ನ್ಯಾಯಾಂಗ ವ್ಯವಸ್ಥೆ ನಡೀತದೆ. ಯಾರು ಕಟ್ಟೋರು? ಈ ರೀತಿ ಕರ್ನಾಟಕವನ್ನ ಗೂಂಡಾ ರಾಜ್ಯ ಮಾಡಿಟ್ರೆ ಯಾರು ಹೇಳೋರು ಕೇಳೋರು ಯಾರು ಇಲ್ವಾ? Is there nobody?
ಯಾ ಯಾರು ಇಲ್ವೇನ್ರೋ? ಯಾರು ಇಲ್ವಾ? ಮತ್ತೆ ಏನ್ ಕೊರಬೇಕು? ಒಂದು ಕಾಲ್ ಲಕ್ಷ ಪೊಲೀಸರು, ಆ ಇನ್ನೂರಕ್ಕೂ ಹೆಚ್ಚು I P S ಅಧಿಕಾರಿಗಳು, ಡಿ ಸಿ ಪಿಗಳು, ಎಸ್ ಪಿಗಳು, ಡಿವೈಎಸ್ ಪಿಗಳು, ಎ ಸಿ ಪಿಗಳು ಏನ್ ಮಾಡ್ತಾ ಇದ್ದೀರಾ? ಈ ರೀತಿ ಗುಂಡಾಗಳನ್ನ ಬೆಳೆಸ್ಕೊಂಡು, ಆ ಈ ರೀತಿ ಗುಂಡಾಗಳನ್ನ, ಗುಂಡಾ ರಾಜ್ಯವನ್ನ ಬೆಳೆಸೋಕೋಸ್ಕರನ ಕರ್ನಾಟಕ ಸುವರ್ಣ ಕರ್ನಾಟಕ ಸ್ವಾ ಸಾರ್ಥಕವಾಯಿತು. ಎಲ್ಲಿಗೆ ಬಂತು? ಯಾರಿಗೆ ಬಂತು? ನಲವತ್ತೇಳರ ಸ್ವಾತಂತ್ರ್ಯ. ಡಿಜಿಪಿ ಐಜಿಪಿ ಆದಂತ ಸಲೀಂ ಅವರೇ, ಈ ಗೂಂಡಾಗಳನ್ನ ಮಟ್ಟ ಹಾಕಬೇಕಾದು ಕರ್ನಾಟಕದ ಒಬ್ಬ ಡಿಜಿಪಿ ಐಜಿಪಿ ಪೋಸ್ಟ್ ಅಲ್ಲಿ ಕೂತಿರುವಂತ ವ್ಯಕ್ತಿಯ ಕೆಲಸ. It is not my job. ಇದು ನನ್ನ ಕೆಲಸ ಅಲ್ಲ. It is not my job. I been not been paid for this. ನನಗೆ ಯಾರು ಸಂಬಳ ಕೊಡಲ್ಲ. ನಾನು ಇದನ್ನೆಲ್ಲ ಮಾತಾಡುವಂತ ಅವಶ್ಯಕತೆನೂ ಇಲ್ಲ. ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್, ನಿಮ್ಮ ಪೊಲೀಸ್ ಇಲಾಖೆ, ನಿಮ್ಮ ಕ್ರೈಮ್ ಡ್ಯೂಟಿಯವರು, ನಿಮ್ಮ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡಿರೋ ವ್ಯಕ್ತಿಗಳು ಕರೆಕ್ಟ್ ಆಗಿ ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗಳಲ್ಲಿ ಕೆಲಸ ಮಾಡಿದ್ರೆ ನಮ್ಮಂತವ್ರು ವಿಡಿಯೋ ಮಾಡಾಕುವಂತ ಅವಶ್ಯಕತೆ ಇಲ್ಲ. ಒಬ್ಬ ಗೂಂಡಾಗಳು ಇವತ್ತು ಆ, ವ್ಯವಸ್ಥೆನ ನಡೆಸ್ತಾರೆ, ಸಮಾಜವನ್ನ ನಡೆಸ್ತಾರೆ ಅಂತಂದ್ರೆ ಯಾತಕ್ಕೆ ಬೇಕು? ಏನಕ್ಕೆ ಬೇಕು ಈ ಕಾಂಗ್ರೆಸ್ ಸರ್ಕಾರ? ಏನಕ್ಕೆ ಬೇಕು ಸರ್ಕಾರ? ಏನಕ್ಕೆ ಬೇಕು ಎಂ ಎಲ್ ಎಗಳು? ಏನಕ್ಕೆ ಬೇಕು ಎಂ ಪಿಗಳು? ಏನಕ್ಕೆ ಕೊಡ್ಬೇಕು ಅವ್ರಿಗೆ ಕಾರುಗಳು? ಏನಕ್ಕೆ ಕೊಡ್ಬೇಕಾಗಿದೆ? ಇಲ್ಲಿ ಯಾವನ ಆಗ್ತಾನೆ ಜೈ ಡಿ ಬಾಸ್ ಅಂತ. ಲೇ, ನಿಮ್ಮಂತವ್ರು ಏನೋ ಹೇಳ್ಬೇಕು ನಿಮ್ಗೆ. ಹ. ಎಲ್ಲ ಯಾರೇ ಆಗಿರ್ಲಿ, ಲಾ ಅಂಡ್ ಆರ್ಡರ್ನ ಕೈಗೆ ತಗೊಂಡ್ರೆ ಅವನೊಬ್ಬ ಗೂಂಡಾನೆ. ಅದು ಯಾರೇ ತಗೊಂಡ್ಲಿ, ಅದು ಯಾರೇ ನಟ್ಟು ಬೋಲ್ಟ್ ಅಂತ ಹೇಳಿದ್ರು ಕೂಡ ಗೂಂಡಾ ಪ್ರವರ್ತನೆ ಅದು. ನಮ್ಗೆ ಪ್ರಶ್ನೆ, ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಬದುಕಿದೆಯಾ? ನನಗೆ ಇದಕ್ಕೆ ಉತ್ತರ ಬೇಕಾಗಿದೆ. ಕರ್ನಾಟಕದ ಡಿಜಿಪಿ ಅವರ ಡಿಜಿಪಿ ಆದಂತ ಸಲೀಂ ಅವರೇ, ನಿಮ್ಮ ಬಗ್ಗೆ ನನಗೆ ತುಂಬಾ ಗೌರವ ಇದೆ. ಇಲ್ಲಿವರೆಗೂ ನಿಮ್ಮ ಬಗ್ಗೆ ನಾನು ಎಲ್ಲೂ ಮಾತಾಡಿಲ್ಲ, ಎಲ್ಲೂ ಎಲ್ಲೂ ಕೂಡ ನಾನು ಮಾತಾಡಿಲ್ಲ. ಕಾರಣ ಯಾಕೆ ಅಂತಂದ್ರೆ, we believe that ಏನೋ ನೀವೊಬ್ಬ ದಕ್ಷ I P S ಅಧಿಕಾರಿ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಬಟ್ ಇಲ್ಲಿ ನಡೀತಾ ಇರೋದೇನು? ಕರ್ನಾಟಕದಲ್ಲಿ ನಡೀತಾ ಇರೋದು ಏನಿದು? What is happening in Karnataka? ಇಲ್ಲಿ ನೋಡಿ ಸಲೀಂ ಅವರೇ, ಇಲ್ಲಿ ಒಂಚೂರು ವಿಡಿಯೋಗಳ ಅಲ್ರಿ. ಅಲ್ಲ, ಗೂಂಡಾಗಳ ರೀತಿ ಈ ರೀತಿ ಹೆಣ್ಣು ಮಕ್ಕಳು ಕಾನೂನನ್ನ ಕೈಗೆ ತಗೊಂಡು ಮನೆ ಮನೆಗೆ ನುಗ್ಗೋದು, ಆ, ಏನೋ ಆಸ್ಪತ್ರೆಗಳು ನುಗ್ಗೋದು, ಕ್ಲಿನಿಕ್ಗಳು ನುಗ್ಗೋದು, ಸ್ಕೂಲುಗಳು ನುಗ್ಗೋದು, ಇವ್ರ ಜೊತೆ ಕರ್ನಾಟಕದ ಪೊಲೀಸರು ಇದ್ದಾರೆ ಅಂತ ಮಾಹಿತಿ ಇದೆ. ನಾಚಿಕೆ ಆಗಲ್ವೇನ್ರೋ? ಗೂಂಡಾಗಳ ಹತ್ರ ಹಣ ಇಸ್ಕೊಂಡು ಗೂಂಡಾಗಳನ್ನ ಡೀಲ್ಗಳು ಮಾಡಕ್ಕೆ ಬಿಟ್ಟು ಅವರನ್ನ ಗೂಂಡಾಯಿಸಂ ಮಾಡಿಸಿ ಇವದೊಂದು ಇದೊಂದು ಸುವರ್ಣ ಕರ್ನಾಟಕ ಅಂತ ಹೇಳಕ್ಕೆ ನಾಚಿಕೆ ಗಿಚ್ಕೆ ಆಗಲ್ಲ ಪೊಲೀಸ್ ಇಲಾಖೆಗೆ? ನಾಚಿಕೆ ಆಗಲ್ಲನ್ರೋ? ಅದ್ ಹೆಂಗೋ ಸಂಬಳ, ನಾವು ಕಟ್ಟೋ ಟ್ಯಾಕ್ಸ್ ಅಲ್ಲಿ ಸಂಬಳ ಹೆಂಗೋ ತಗೊಂತೀರಾ ನೀವು? ಈಗ ಗೂಂಡಾಗಳೇ ಜ- ರಾಜ್ಯ ಮಾಡಂಗಿದ್ರೆ ಮತ್ತೆ ಪೊಲೀಸರು ಯಾಕೋಬೇಕು? ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರೋ, ಇಲ್ಲ ಪೊಲೀಸ್ ಸ್ಟೇಷನ್ ಬಾಗ್ಲಾಕ್ರೋ, ಬೆಸ್ಟ್ ಅಲ್ವಾ? We can shut down the police station. What's what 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 sense it makes?
ಈಗ ಗೂಂಡಾಗ್ಲೇ ರಾಜ್ಯವನ್ನ ನಡ್ಸಂಗಿದ್ರೆ, ಗೂಂಡಾಗ್ಲೇ ಸೆಟ್ಲ್ಮೆಂಟ್ ಮಾಡಂಗಿದ್ರೆ, ಗೂಂಡಾಗ್ಲೇ ಈ ರೀತಿ ಮಾಡ್ತಾ ಇದ್ರೆ, ಪೊಲೀಸರು ಸುಮ್ನೆ ಕೂತ್ಕೊಂಡಿದ್ರೆ, ಪೊಲೀಸ್ ಇಲಾಖೆ ಸುಮ್ನೆ ಇದ್ರೆ, ಡಿಜಿಪಿ ಅವ್ರು ಸುಮ್ನೆ ಇದ್ರೆ, ಕ- ಬೆಂಗಳೂರಿನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಇದ್ರೆ ಸುಮ್ನೆ ಇದ್ರೆ, ಸಂಬಂಧಪಟ್ಟಂತ ಪೊಲೀಸರು ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರೆ, ಹಾಗಾದ್ರೆ ಗೂಂಡಾಗ್ಲೇ ನಡ್ಸ್ಲೇಬೇಕೆ? ಯಾರ್ ಯಾರ ಕೈಯಲ್ಲಿ ಹೆಚ್ಚಿನ ಶಕ್ತಿ ಇದೆಯೋ ಅಂತ ಗೂಂಡಾಗಳು ಸಿಎಂ ಕುರ್ಚಿನಲ್ಲಿ ಕೂತ್ಕೊಂಡ್ಲಿ. Do we require do we require law and order? ನಮಗೆ ಬೇಕಾಗಿದ್ಯಾ ಇಂಥ ವ್ಯವಸ್ಥೆ? ಬೇಕಾಗಿದ್ಯಾ ಇಂಥ ಸರ್ಕಾರ? ಬೇಕಾಗಿದ್ಯಾ ಇಂಥ ಪೊಲೀಸ್ ವ್ಯವಸ್ಥೆ? ಬೇಕಾಗಿದ್ಯಾ? I show you some more videos.
ಮಾತಾಡ್ಬೇಕಲ್ವಾ?
ಕರ್ನಾಟಕದ ಡಿಜಿಪಿ ಅವರೇ, ಏನ್ರಿ ಇದು? ಏನ್ರಿ ಇದು? ಏನ್ರಿ ಇದು? ಹಾಗಾದ್ರೆ ಗೂಂಡಾಗಳು ಗಲಾಟೆ ಮಾಡ್ಕೊಂಡು ಈ ರೀತಿ ಸಂಘಟನೆ ಹೆಸರಲ್ಲಿ ಸೆಟ್ಲ್ಮೆಂಟ್ ಮಾಡಂಗಿದ್ರೆ, why do we require ಏನೋ the successive government in Karnataka? Why do we require government? Why do we require a constitution? Why do we require law which should be abide by everybody? ಒಂದೆರಡಲ್ಲ, ಬೆಳಗ್ಗೆ ಎದ್ರೆ ಬರೀ ಸೆಟ್ಲ್ಮೆಂಟ್ಗಳನ್ನ ಮಾಡ್ಕೊಂಡು, ಅವ್ರಿವ್ರ ಮನೆಗೆ ನುಗ್ಕೊಂಡು, ಆಮೇಲೆ ಈ ಎಲ್ಲ ಈ ಸಂಘಟನೆಗಳನ್ನ ಹೆಸರಲ್ಲಿ ಪೊಲೀಸರು ಪೊಲೀಸರೇ ಮಾಡಿಸ್ತಾ ಇರುವಂತ ಕೆಲಸ ಕೂಡ ಮಾಹಿತಿ ಇದೆ. ಇಂಥ ಸಂಘಟನೆಗಳಿಗೆ ಇಂಥ ಗುಂಡ ಗುಂಡ ಪ್ರವರ್ತನೆ ಮಾಡ್ಲಿಕ್ಕೆ ಕರ್ನಾಟಕದ ಪೊಲೀಸರು ಲಂಚ ತಗೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಂತವ್ರನ್ನ ಬೆಳೆಸ್ತಾ ಇದ್ದಾರೆ, ಅಂತವ್ರ ಹತ್ರ ಭಾಗ ಇಸ್ಕೊಂತಾ ಇದ್ದಾರೆ, ಲಂಚ ತಗೊಳ್ತಾ ಇದ್ದಾರೆ. ಜನರ ಹಿಂಸೆಗೆ ಒಂದು ಲೆಕ್ಕದಲ್ಲಿ ಪೊಲೀಸರೇ ಕಾರಣ ಆಗಿದ್ದಾರೆ. ಗೂಂಡಾ ಪ್ರ ಗೂಂಡಾಗಳು ಬೆಳೀತಾ ಇದ್ದಾರೆ ಅಂತಂದ್ರೆ ಯಾಕೆ ಅವ್ರ ಮೇಲೆ ಕಾನೂನು ಕ್ರಮ ಇದುವರೆಗೂ ಆಗಿಲ್ಲ? ಇವ್ರ ಮೇಲೆ ಯಾಕೆ ಕಾನೂನು ಕ್ರಮ ಆಗಿಲ್ಲ? ಒಂದು ಕಡೆ ಸರಿ, ಎರಡು ಕಡೆ ಸರಿ, ಹೋಗಿದ್ ಕಡೆ ಎಲ್ಲ ಇದನ್ನೇ ಮಾಡ್ತಾ ಇದ್ರೆ ಕರ್ನಾಟಕ ಅನ್ನೋದು ಏನ್ ಗೂಂಡಾ ರಾಜ್ಯಗಳ ಕಡೆ ಕೈ ಕೊಟ್ಟಿದೀವಾ ಅಥವಾ ಗೂಂಡಾ ರಾಜ್ಯ ಆಗಬಿಟ್ಟಿದ್ಯಾ? ಒಂದು ಕಾಲ್ ಲಕ್ಷ, ಒಂದು ಕಾಲ್ ಲಕ್ಷ, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಪೊಲೀಸರು ಗೆಣಸ್ತರಿತಾ ಇದ್ದೀರಾ. ಸಂಬಂಧಪಟ್ಟಂತ I P C I P S ಅಧಿಕಾರಿಗಳಾಗಿರ್ಬೋದು, DYS ಪಿಗಳಾಗಿರ್ಬೋದು, A C ಪಿಗಳಾಗಿರ್ಬೋದು, ಒಂದು ಸಾವಿರ ಪೊಲೀಸ್ ಸ್ಟೇಷನ್ ಇದೆ, ಒಂದು ಸಾವಿರ ಇನ್ಸ್ಪೆಕ್ಟರ್ಗಳು ಈ ರೀತಿ ಗೂಂಡಾಗಳನ್ನ ಬೆಳೆಸ್ಕೊಂಡು ಸಮಾಜವನ್ನ ಏನ್ ಮಾಡ್ಬೇಕು ಅಂತ ಇದ್ದೀರಾ? What are you trying to do? ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರೇ, ಇಂಥ ಪೊಲೀಸವ್ರನ್ನ ಲೆಕ್ಕಾಚಾರ ಕೇಳಕ್ ಆಗಿಲ್ಲ ಅಂದ್ಮೇಲೆ ನೀವು ಸಿಎಂ ಕುರ್ಚಿಗೆ ರಾಜೀನಾಮೆ ಕೊಟ್ಟು ವಯಸ್ಸಾಯ್ತು, ಮನೆಗೆ ಹೋಗಿ ಸರ್, ಯಾರಾದ್ರೂ ಒಬ್ಬರು ನಡ್ಸ್ಕೊಂಡು ಹೋಗ್ತಾರೆ. ಈ ಮಟ್ಟಕ್ಕೆ ಗೂಂಡಾ ರಾಜ್ಯ ನಡೀತಾ ಇದೆ ಅಂತಂದ್ರೆ ಪೊಲೀಸರು ಇದ್ಕೊಂಡು ಒಬ್ಬ ಪೊಲೀಸವನ ಮುಂದೆ ನಡೆಯುವಂತ ಕ್ರೈಮ್ ಅನ್ನ ಏನ್ ಹೇಳ್ಬೇಕಾಗತ್ತೆ? Should we call ಇದು ಇದು ಸ್ವತಂತ್ರ ಭಾರತನ ಅಥವಾ ಅತಂತ್ರ ಭಾರತನ ಅಥವಾ ಅತಂತ್ರ ಕರ್ನಾಟಕನ? ಈಗ ನಮಗೆ ಉತ್ತರ ಸಿಗಬೇಕಾಗಿದೆ.
ಕಾನೂನು ಯಾರು ಕೈಗೆ ತಗೊಂಡ್ರು ಕೂಡ ಅದು ತಪ್ಪೇ. ನ್ಯಾ- ಅವ್ರುಗಳಿಗೆ ಏನೇ ಸಮಸ್ಯೆ ಇದ್ರು ಅದು ನೂರು ಕಡೆ ಸಮಸ್ಯೆ ಇರ್ಲಿ, ಪೊಲೀಸ್ ಇಲಾಖೆ ಇದೆ, ಕೋರ್ಟ್ ಇದೆ. ಗಲಾಟೆಗಳು ಮಾಡುವಂತ ಅವಶ್ಯಕತೆ ಏನಿದೆ? ಗಲಾಟೆಗಳು ಮಾಡ್ಕೊಂಡೆ ಜೀವನ ಮಾಡ್ಬೇಕಂತಂದ್ರೆ ಜೈಲಿದೆ, ಜೈಲಲ್ಲಿ ಹಾಕಿ, ಅವರು ಜೈಲಲ್ಲೇ ಇರ್ಲಿ. ನನಗೆ ಇವ್ರು ಯಾರು ಅಂತ ಗೊತ್ತಿಲ್ಲ. I don't know who this people are, but ಇವರ ಒಂದಷ್ಟು ವಿಡಿಯೋಗಳು, ಓಕೆ, ಸಮಾಜವನ್ನ ಆ, ಏನೋ ಸಮಾಜವನ್ನ ಶಾಂತಿಯನ್ನ ನಡಗಿಸೋ ಅಂದ್ರ ವಿಡಿಯೋಗಳಿದೆ ಇದು. ಈ ರೀತಿ ಗೂಂಡಾಗಳನ್ನ ಹೆಣ್ಣು ಮಕ್ಕಳ ಹೆಸರಿನಲ್ಲಿ, ಓಕೆ, ಹೆಣ್ಣು ಮಕ್ಕಳ ಬಗ್ಗೆ ಅತಿ ಹೆಚ್ಚಿನ ಗೌರವ ಇದೆ, ಬಟ್ ಅವ್ರು ಮಾಡ್ತಾ ಇರೋ ಕೆಲಸ ಏನು? ಯಾವ್ಯಾವ ಪೊಲೀಸರು, ಪೊಲೀಸ್ ಇಲಾಖೆಯಲ್ಲಿ ಯಾರ್ಯಾರು ಸಪೋರ್ಟ್ ಮಾಡ್ಕೊಂಡು ಕೂತ್ಕೊಂಡಿದ್ದೀರಾ? ಇಷ್ಟು ಇಷ್ಟು ಮಟ್ಟಿಗೆ ಹದಗೆಟ್ಟಿದೆಯಲ್ಲ ಲಾ ಅಂಡ್ ಆರ್ಡರು. ಬಡವರು ಜೀವನ ಮಾಡಕ್ಕಾಗತ್ತಾ? ಯಾರ ಮನೆಗಂದ್ರೆ ಅವ್ರ ಮನೆಗೆ ಅವ್ರು ನುಗ್ಗಿದ್ರೆ, ಆ ಮತ್ತೆ ಪೊಲೀಸರು ಏನ್ ಗೆಣಸ್ ಕೀಳ್ತಾ ಇದ್ದೀರಾ? ಮತ್ತೆ ಆ ಯೂನಿಫಾರ್ಮ್ ಬಿಚ್ಚಾಕಿ ಮನೆಗೆ ಹೋಗಿ ರಾಜೀನಾಮೆ ಕೊಟ್ಟು. Do we require ಏನೋ police stations? Do do we require police? ಒಂದು ಕಾಲು ಲಕ್ಷ ಪೊಲೀಸರು ನಮಗ್ ಬೇಕಾಗಿಲ್ಲ. ಗುಂಡಾ ಗುಂಡಾಗಳು ನಡ್ಸಂಗಿದ್ರೆ, ಗುಂಡಾಗಳು ಈ ರೀತಿ ಓಪನ್ ಆಗಿ ಮಾಡ ಓಪನ್ ಆಗಿ ಗುಂಡಾಯಿಸಮ್ ಮಾಡ್ಕೊಂಡು ಜೀವನ ಮಾಡಂಗಿದ್ರೆ, then we don't require this constitution. ಈ ದೇಶಕ್ಕೆ ಸಂವಿಧಾನನೂ ಬೇಡ, ಈ ದೇಶಕ್ಕೆ ಸರ್ಕಾರಗಳು ಬೇಡ, ಕೇಂದ್ರ ಸರ್ಕಾರನೂ ಬೇಡ, ರಾಜ್ಯ ಸರ್ಕಾರನೂ ಬೇಡ, ಪೊಲೀಸ್ ವ್ಯವಸ್ಥೆ ಬೇಡ. ಏನಕ್ಕೆ ಬೇಕಾಗಿದೆ ಪೊಲೀಸ್ ಸ್ಟೇಷನ್? ಏನಕ್ಕೆ ಬೇಕಾಗಿದೆ? ಒಂದು ಕಾಲು ಲಕ್ಷ ಪೊಲೀಸರು ಏನ್ ಮಾಡ್ತಾ ಇದ್ದೀರಾ? ಗೆಣಸ್ ಕೀಳ್ತಾ ಇದ್ದೀರಾ? ಏನೇ ನನ್ನ ಖಾರವಾದ ಪ್ರಕ್ರಿಯೆ ಪ್ರಕ್ರಿಯೆ ಇವರನ್ನ ಎಡೆ ಮುರಿ ಕಟ್ಟಿಲ್ಲ ಅಂತಂದ್ರೆ ಸಂಬಂಧ ಪೊಲೀಸರು ನೀವು ಜೈಲ್ಗೆ ಹೋಗ್ತೀರಾ. Okay, we don't want anybody to take law and order into hands. ಅವನು ಎಷ್ಟೇ ದೊಡ್ಡವನಾಗಿರ್ಲಿ, ಅವ್ನು ಮುಖ್ಯಮಂತ್ರಿ ಆಗಿರ್ಲಿ, ಪ್ರಧಾನ ಮಂತ್ರಿ ಆಗಿರ್ಲಿ, ಆ, ರಾಜ್ಯದ ಹೋಮ್ ಮಿನಿಸ್ಟರ್ ಆಗಿರ್ಲಿ, I P S ಆಗಿರ್ಲಿ, ಒಬ್ಬ ಪೊಲೀಸ್ ಆಗಿರ್ಲಿ, ಒಬ್ಬ ಸಾಮಾನ್ಯ ನಾಗರಿಕ ಆಗಿರ್ಲಿ, ಕಾನೂನನ್ನ ಯಾರು ಕೈಗೆ ತಗೊಳ್ಬಾರ್ದು. ನೀವು ಅವ್ರಿಗೇನೆ ಆ ಆ ಆ ಗೂಂಡಾ ಪ್ರವೃತ್ತಿ ಮಾಡ್ತಾರಂತ ಹೆಣ್ಮಕ್ಳಿಗೆ ಏನೇ ಸಮಸ್ಯೆ ಇದ್ರು ಕೋರ್ಟ್ ಇದೆ. ಅಕಸ್ಮಾತ್ ಕಾನೂನು ಸುವ್ಯವಸ್ಥೆ ಹಾಳಾಗಿದ್ರೆ ಪೊಲೀಸ್ ಸ್ಟೇಷನ್ ಇದೆ, ಕಂಪ್ಲೇಂಟ್ ಬರೆದು ಕೊಡ್ಬೋದು, ಕಾನೂನಲ್ಲಿ ರಿಲೀಫ್ ತಗೊಳ್ಬಹುದು. ಗೂಂಡಾಯಿಸಮ್ ಅನ್ನೇ ಬದುಕನ್ನ ಮಾಡ್ಕೊಂಡಿದ್ರೆ ಆ ಎಲ್ಲೋ ಒಂದು ಕಡೆ ನಮ್ಮ ರಾಜ್ಯ ಗೂಂಡಾಗಳ ಕೈಯಲ್ಲಿ ಇದೆಯಾ ಅನ್ನೋ ಒಂದು ಡೌಟ್ ನಮಗೆಲ್ಲ ಶುರುವಾಗಿದೆ. The Karnataka police need to answer this. ಈ ಒಂದು ಗೂಂಡಾ ಪರಿವರ್ತನೆಗೆ ಕರ್ನಾಟಕ ಪೊಲೀಸರು ಉತ್ತರ ಕೊಡಬೇಕಾಗಿದೆ. ಕೊಟ್ಟಿಲ್ಲ ಅಂತಂದ್ರೆ I will see you in the court of law. Court ಅಲ್ಲಿ ಕಟಕಟೆ ಎಲ್ಲ ನಿಮ್ಮನ್ನು ನಿಲ್ಲಿಸಬೇಕಾಗಿದೆ. Thanks a lot, love you all. ಕಣ ಕಣದಲ್ಲೂ ಕನ್ನಡ.